ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮಗೆ ದಿಢೀರಾಗಿ ಮಿಕ್ಸ್ಡ್ ಫ್ಲೋರ್ ದೋಸೆ ಹೇಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಗೋಧಿ ಹಿಟ್ಟು, ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸೋಡಾ ಮತ್ತು ನಮಗೆ ದೋಸೆ ಕನ್ಸಿಸ್ಟೆನ್ಸಿಗೆ ಎಷ್ಟು ನೀರು ಬೇಕಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡೆ. ಸೊ ರುಬ್ಕೊಂಡಿದ್ದ ಹಿಟ್ಟನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು 15 ನಿಮಿಷ ನೆನೆಸಿಡಬೇಕು. ನಂತರ ನಾನಿಲ್ಲಿ ತವಾನ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿನ ಹಚ್ಚಿ ನಾವಿಲ್ಲಿ ದೋಸೆ ಹೇಗೆ ಹಾಕ್ಕೊಳ್ತೀವಿ ಹಾಗೆ ನಾವು ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ನಾವು ಇದಕ್ಕೆ ಎಣ್ಣೆ ಅಥವಾ ತುಪ್ಪ ಏನನ್ನು ಬೇಕಾದರೂ ಬಳಸ್ಬೋದು. ಸೊ ಅದು ಗರ್ಗರಿಯಾಗಿ ಶುರುವಾದ್ಮೇಲೆ ಅದನ್ನು ನಾವು ಮತ್ತೆ ಇನ್ನೊಂದು ಸೈಡ್ ಬೇಯಿಸ್ಕೊಂಡ್ರೆ ದಿಢೀರ್ ದೋಸೆ ರೆಡಿ. ಸೊ ಇಲ್ಲಿ ಗೋಧಿ, ರಾಗಿ, ಅಕ್ಕಿ ಎಲ್ಲವೂ ಮಿಕ್ಸ್ ಮಾಡಿರೋದ್ರಿಂದ ಇದು ಹೆಲ್ತಿ ದೋಸೆ ಆಗಿರುತ್ತೆ. ಸೊ ದಿಢೀರಾಗಿ ಮಾಡ್ಕೋಬೋದು ನಾವಿಲ್ಲಿ. ಬಹಳ ಈಸಿ ಇದು ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಇದಕ್ಕೆ ಎಣ್ಣೆ, ತುಪ್ಪ ಏನು ಬೇಕಾದರೂ ಉಪಯೋಗಿಸ್ಕೋಬೋದು. ಸೊ ನಾವು ಇದನ್ನು ಚಟ್ನಿ ಅಥವಾ ಯಾವುದಾದ್ರೂ ತರಕಾರಿ ಗೊಜ್ಜು ಅದರೊಟ್ಟಿಗೆ ನಾವು ತಿನ್ಬೋದು. ಭಾಳ ರುಚಿಯಾಗಿರುತ್ತೆ ದೋಸೆ. ಸೊ ನೀವು ಟ್ರೈ ಮಾಡಿ ನಿಮಗೆ ಹೇಗೆ ಬಂತಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.